Welcome back ದೈವ ಬೆಸೆದ ನಂಟು ಮುಂದಿನ ಭಾಗಕ್ಕೆ. ನಿನ್ನೆ ವೈಷ್ಣವಿಯ ಬುಲೆಟ್ ಸೌಂಡ್ಗೆ ಇರಿಟೇಟ್ ಆಗಿ ಹಿಂದೆ ತಿರುಗಿ ನೋಡ್ತಾಳೆ. ಆಗ ಅಲ್ಲಿ ಒಬ್ಬ ಹ್ಯಾಂಡ್ಸಮ್ ಹುಡುಗ ಬುಲೆಟ್ ಪಾರ್ಕ್ ಮಾಡಿಬಿಟ್ಟು ಮಿರರ್ ನೋಡಿಕೊಂಡು, ವಾವ್, ನಾನೆಷ್ಟು ಹ್ಯಾಂಡ್ಸಮ್ ಆಗಿದ್ದೀನಿ, ರಾಜ್ಕುಮಾರ ಕಣೋ ನೀನು ಅಂತ ಹೇಳ್ಕೊತಾ ಇರ್ತಾನೆ. ಬೈಕಲ್ಲಿ ಇದ್ದಿದ್ದು ಬ್ಯಾಗ್ನ ತಗೊಂಡು ಹಾಗೆ ಸ್ಟೈಲಾಗಿ ಬರ್ತಾ ಇರ್ತಾನೆ. ಆಗ ವೈಶು ಅವನ್ನ ನೋಡ್ಬಿಟ್ಟು, ಇವನ್ ಯಾರಾದರೂ ಲಚ್ಚರ್ ಅಂತ ಹೇಳ್ತಾರ ಮಧು, ಒಳ್ಳೆ ಸ್ಟೂಡೆಂಟ್ ಬಂದಂಗೆ ಬರ್ತಾನೆ ಅಂತ ಮುಖ ತಿರುಗಿಸ್ಕೊತಾಳೆ. ಆಗ ಮಧು ನಗ್ತಾ, ವೈಶು ಅವ್ನು ನಿನ್ನ ಮಾವನ ಮಗ ತಾನೇ, ಅದಕ್ಕೆ ನಿನಗೆ ಲಚ್ಚರ್ ಥರ ಕಾಣ್ತಿಲ್ಲ ಅಂತ ಹೇಳ್ತಾಳೆ. ಆಗ ವೈಶು, ಅವನು ನನ್ನ ಮಾವನ ಮಗ ಅಂತ ಹೇಳ್ಬೇಡ, ಅವನು ನನ್ನ ಶತ್ರು ಅಂತ ಕೋಪ ಮಾಡ್ಕೊಂಡು ನೋಡ್ತಾ ಇರ್ತಾಳೆ. ಆಗ ಮಧು, ಸರಿ ಬಾ ಟೈಮ್ ಆಯಿತು ಅಂತ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾಳೆ. ತೇಜಸ್ವಿನ ನೋಡಿ ಅಲ್ಲೇ ಇದ್ದ ಕಾಲೇಜ್ ಹುಡುಗರು ಗುಡ್ ಮಾರ್ನಿಂಗ್ ಸರ್ ಅಂತ ಹೇಳ್ತಾರೆ. ಆಗ ಅವನು ಗುಡ್ ಮಾರ್ನಿಂಗ್ ಬಾಯ್ಸ್ ಅಂತ ನಕ್ಕೊಂಡು ಮುಂದಕ್ಕೆ ಹೋಗ್ತಾನೆ. ಆಮೇಲೆ ಗರ್ಲ್ಸ್ ಗುಂಪಿಂದ ಗುಡ್ ಮಾರ್ನಿಂಗ್ ಅಂತ ಕೇಳಿಸಿದಾಗ ಗುಡ್ ಮಾರ್ನಿಂಗ್ ಗರ್ಲ್ಸ್ ಅಂತ ಹೇಳ್ಕೊಂಡು ಒಳ್ಳೆ ಕಾಲೇಜ್ ಹೀರೋ ಥರ ಮುಂದೆ ಹೋಗ್ತಾನೆ. ಮತ್ತೆ ತೇಜಸ್ವಿ ವಾಶ್ರೂಮ್ಗೆ ಹೋಗ್ಬಿಟ್ಟು ಮಿರರ್ ನೋಡಿಕೊಂಡು ಫುಲ್ಲು ಇನ್ಶರ್ಟ್ ಎಲ್ಲ ಮಾಡ್ಕೊತಾನೆ. ಮತ್ತೆ ಕೂದಲೆಲ್ಲ ಬಾಚ್ಕೊಂಡು ಹಾಡು ಹೇಳ್ತಾ ಇವತ್ತು ಹೇಗಾದರೂ ಮಾಡಿ ಮಧುಗೆ ಪ್ರಪೋಸ್ ಮಾಡಬೇಕು ಅಂತ ಅಂದ್ಕೊಂಡು ಈಚೆ ಬರ್ತಾನೆ. ಹಾಗೆ ಶಾಕ್ ಆಗಿ ನಿಂತ್ಕೊಂಡ್ಬಿಡ್ತಾನೆ. ಯಾಕಂದರೆ ಅವನ ಎದುರಿಗೆ ಅಪ್ಸರೆನೇ ಬರ್ತಿರ್ತಾಳೆ. ಅವಳು ನೀಲಿ ಬಣ್ಣದ ಸೀರೆ ಉಟ್ಟಿರ್ತಾಳೆ. ಅದಕ್ಕೆ ಮ್ಯಾಚ್ ಆಗೋ ಥರ ಬಳೆ, ಬಿಂದಿ, ಅವಳ ಉದ್ದ ಕೂದಲಿಗೆ ಒಂದು ಚಿಕ್ಕ ಕ್ಲಿಪ್ ಹಾಕಿ ಕಟ್ಟಿರ್ತಾಳೆ. ಆ ದುಂಡನೆಯ ಮುಖ ಎಷ್ಟು ಆಕರ್ಷಕವಾಗಿರ್ತದೆ ಅಂದರೆ ಅವಳನ್ನ ನೋಡಿದವ್ರೆ ಎಂಥವ್ರೂ ಒಂದು ಕ್ಷಣ ನೋಡ್ತಾನೆ ಇರಬೇಕು ಅನ್ನೋ ಥರ ಇರುತ್ತೆ ಅವಳ ಮುಖದ ಆಕರ್ಷಣೆ. ಆ ಹುಬ್ಬುಗಳು, ಆ ಕಣ್ಣುಗಳು ಎಂಥ ಆಕರ್ಷಣೀಯವಾಗಿರ್ತವೆ ಅಂದರೆ ನೋಡೋರನ್ನ ತನ್ನತ್ತ ಸೆಳೆಯೋ ಥರ ಇರ್ತವೆ. ಮೂಗಿಗೊಂದು ಸಣ್ಣ ಮೂಗುತಿ, ಆ ಬಿಳುಪಾದ ಹಲ್ಲು, ಅವಳ ಕೊರಳಿಗೆ ಒಂದು ಚಿಕ್ಕ ಚಿನ್ನದ ಚೈನ್ ಹಾಕಿರ್ತಾಳೆ. ಅವಳ ತೆಳ್ಳನೆ ಮೈಕಟ್ಟು, ಹೊಗಳಕ್ಕೆ ಪದನೇ ಇಲ್ಲ ಅನ್ನೋಷ್ಟು ಸುಂದರಿಯಾಗಿರ್ತಾಳೆ. ಅವಳೇ ನಮ್ಮ ಮಧು. ಅವಳನ್ನ ನೋಡಿ ತೇಜಸ್ವಿ ಕಳೆದೇ ಹೋಗ್ತಾನೆ. ಎದುರಿಗೆ ಬರ್ತಿದ್ದವ್ರನ್ನ ಬಿಟ್ಬಿಟ್ಟು ಪಕ್ಕದಲ್ಲೇ ಇದ್ದ ವೈಷ್ಣವಿ ನೋಡ್ಬಿಟ್ಟು ಅವನು ಮುಖ ಸಿಂಡ್ರಿಸ್ಕೊಳ್ತಾ, ಛೇ ಈ ಬೇತಾಳ ಯಾವಾಗಲೂ ಜೊತೆಲೇ ಇರ್ತಾಳಲ್ಲ, ಏನು ಮಾಡೋದು ಇವಳಿಗೆ ಅಂತ ಅನ್ಕೊತಾ ಇರ್ತಾನೆ. ಆಗ ಮಧುನ ನೋಡ್ಬಿಟ್ಟು ಗುಡ್ ಮಾರ್ನಿಂಗ್ ಮಧು ಮೇಡಮ್ ಅಂತ ವಿಶ್ ಮಾಡ್ತಾನೆ. ಆಗ Madhu good morning Tejaswi sir ಅಂತ ಹೇಳ್ತಾಳೆ. ಹಾಗೆ ನಗ್ತಾ ಮುಂದೆ ಹೋಗ್ತಾರೆ ಅವರಿಬ್ರು. ಈ ಕಡೆ ತೇಜಸ್ವಿ ಅವ್ರು ಹೋಗೋದನ್ನೇ ನೋಡ್ತಾ, ಹರೆರೆ ಅವಳ ಮಗವ ನೋಡಿ ಮರೆತೆ ಜಗವ, ಅಂತ ಹಾಡು ಹೇಳ್ಕೊಂಡು ಮೈ ಮರೆತು ಹೋಗ್ತಿರ್ತಾನೆ. ಹಬ್ಬ ಅವಳ ನಗು ಹೇಗಿದೆ ಅಂದರೆ ಎಲ್ಲರನ್ನೂ ಆ ನಗುನಲ್ಲೇ ಆಕರ್ಷಣೆ ಮಾಡುವಂಥ ಸುಂದರಿ ಅವಳು ಅಂತ ಕನ್ಸು ಕಾಣ್ತಾ ಇರ್ತಾನೆ. ಅವನಲ್ಲೇ ನಿಂತಿದ್ನ ನೋಡಿ ವೈಷ್ಣವಿ ಇದನ್ನು ಗಮನಿಸಿ ಅವನ ಹಿಂದೆಯಿಂದ ಬಂದು ಅವನ ಭುಜದ ಮೇಲೆ ಟಚ್ ಮಾಡ್ತಾಳೆ. ಏನೋ ಮಧುನೇ ನೋಡ್ತಿದ್ಯಾ ಅಂತ ಕೇಳ್ತಾಳೆ. ಅದಕ್ಕೆ ತೇಜಸ್ವಿ ಮುಖ ಗಂಟಾಕೊಂಡು ನಾನು ಯಾರನ್ನಾದ್ರೂ ನೋಡ್ತೀನಿ, ನಿನಗೇನು ಅಂತ ಕೋಪದಲ್ಲಿ ಕೇಳ್ತಾನೆ. ಅದಕ್ಕೂ ವೈಶು, ನೀನು ಯಾರನ್ನಾದ್ರೂ ನೋಡ್ಕೊ, ಆದರೆ ನೀನು ಎದುರು ಪುಕ್ಲ ಅಂತ ನಂಗೆ ಗೊತ್ತಾಯ್ತು ಅಂತ ನಗ್ತಾಳೆ. ಅದಕ್ಕೆ ತೇಜಸ್ವಿ ಕೋಪದಿಂದ ಯಾರನ್ನ ಎದುರು ಪುಕ್ಲ ಅಂತಿದ್ಯಾ ಗುಂಡಾಡಿ ಗುಂಡಮ್ಮ ಅಂತ ಹೇಳ್ತಾನೆ. ಅದಕ್ಕೆ ವೈಶು, ನೋಡು ನನ್ನ ಇನ್ನೊಂದ್ಸಲಿ ಗುಂಡಾಡಿ ಗುಂಡಮ್ಮ ಅಂತ ಕರೆದ್ರೆ ಸರಿ ಇರಲ್ಲ ಅಂತ ಕೈ ಬೆರಳು ತೋರಿಸಿ ಕೋಪದಲ್ಲಿ ವೈಷ್ಣವಿ ಹೇಳ್ತಾಳೆ. ಯಾಕಂಗೆ ತೇಜಸ್ವಿ ಕರಿತಾ ಇದ್ದ ಅಂದರೆ ವೈಶು ಚಿಕ್ಕ ವಯಸ್ಸಲ್ಲಿ ನೋಡೋದಕ್ಕೆ ಗುಂಡು ಗುಂಡಿಗೆ ಮುದ್ದು ಮುದ್ದಾಗಿರ್ತಾಳೆ. ಆ ಚಿಕ್ಕ ವಯಸ್ಸಿಂದ ಅವ ತೇಜಸ್ವಿ ಗುಂಡಾಡಿ ಗುಂಡಮ್ಮ ಅಂತ ಕರಿತಾ ಇರ್ತಾನೆ. ಹಾಗಾಗಿ ಈಗಲೂ ಅದೇ ಥರ ಕರೀತಾನೆ. 6 ತಿಂಗಳಿಂದ ಮಧು ಹಿಂದೆ ಅಲಿತಾ ಇದೆಯಾ, ಈಗಲಾದರೂ ಹೋಗಿ ಧೈರ್ಯ ಮಾಡಿ ನಿನ್ನ ಪ್ರೀತಿ ವಿಷಯನ ಮಧುಗೆ ಹೇಳು ಅಂತ ಹೇಳ್ತಾಳೆ ವೈಶು. ಆಗ ತೇಜಸ್ವಿ ವೈಶು ಅಂತ ಮೃದುವಾಗಿ ಕರೀತಾನೆ. ಅವನು ಮೃದುವಾಗಿ ಕರೆದಿದ್ದು ನೋಡಿ ವೈಶುಗೆ ಶಾಕ್ ಆಗಿ ಹಿಂದೆ ತಿರುಗಿ ನೋಡ್ತಾಳೆ. ಆಗ ತೇಜಸ್ವಿ, ವೈಶು ಹ್ಯಾಪಿ ಬರ್ಡೇ, ನನ್ನ ಕಡೆಯಿಂದ ಒಂದು ಚಿಕ್ಕ ಗಿಫ್ಟ್ ಅಂದ್ಬಿಟ್ಟು ಒಂದು ಗಿಫ್ಟ್ ಬಾಕ್ಸ್ ಕೊಟ್ಬಿಟ್ಟು ಬಾಯ್ ಗುಂಡಾಡಿ ಗುಂಡಮ್ಮ ಅಂತ ಹೇಳ್ಬಿಟ್ಟು ಮುಂದೆ ಹೋಗ್ತಾನೆ. ಆಗ ಮಧು ಬಂದ್ಬಿಟ್ಟು, ಏನು ವೈಶು ಮೇಡಮ್ ತೇಜಸ್ವಿ ಸರ್ನೇ ನೋಡ್ತಾ ಇದ್ದೀರಾ, ಏನು ಸಮಾಚಾರ ಅಂತ ಕೇಳ್ತಾಳೆ. ಆಗ ವೈಶು, ಏನಿಲ್ಲ ಮಧು, ಬರ್ತಡೇಗೆ ವಿಶ್ ಮಾಡಿಬಿಟ್ಟು ಗಿಫ್ಟ್ ಕೊಟ್ಟ ನೋಡು ಗಿಫ್ಟ್ ಅಂತ ತೋರಿಸ್ತಾಳೆ. ಆಗ ಮಧು, ನೋಡಿದ್ಯಾ ನಿನ್ನ ಬರ್ತಡೇನ ನೆನಪಲ್ಲಿ ಇಟ್ಕೊಂಡು ನಿನಗೆ ವಿಶ್ ಮಾಡಿ ಗಿಫ್ಟ್ ಬೇರೆ ಕೊಟ್ಟಿದ್ದಾರೆ, ನೀನು ಮಾತ್ರ ಅವ್ರ ಕಂಡ್ರೆ ಹುರಿದು ಬೀಳ್ತಿರ್ತೀಯ ಯಾಕೆ ಅಂತ ಪ್ರಶ್ನೆ ಕೇಳ್ತಾಳೆ. ಅದಕ್ಕೆ ವೈಶು, ಅದೇನೋ ನಂಗೆ ಗೊತ್ತಿಲ್ಲ ಮಧು, ಅವ್ನು ನನ್ನ ಶತ್ರು ಅಷ್ಟೇ ಅಂತ ಒಳ್ಳೆ ಚಿಕ್ಕ ಮಕ್ಕಳ ಥರ ವಾದ ಸ್ಟಾರ್ಟ್ ಮಾಡ್ತಾಳೆ. ಸರಿ ವೈಶು, ನಾನಿನ್ನ ಮನೆಗೆ ಹೋಗ್ತೀನಿ, ಪ್ರಿನ್ಸಿಪಲ್ ಹತ್ರ ರಜಾ ಕೇಳಕ್ಕೆ ಬಂದಿದ್ದೆ, ರಜಾ ಕೇಳಿದ್ದಾಯಿತು, ಸರಿ ಬರಲಾ ಅಂತ ಹೊರಡ್ತಾಳೆ. ಮಧು ಹೋಗೋದನ್ನೇ ನೋಡ್ತಾ ವೈಷ್ಣವಿ, ದೇವ್ರೇ ಮಧು ಚಿಕ್ಕ ವಯಸ್ಸಿಂದ ತುಂಬ ಕಷ್ಟಪಟ್ಟು ಬೆಳೆದಿದ್ದಾಳೆ, ಅವಳು ತುಂಬ ಒಳ್ಳೆಯವಳು, ತೇಜಸ್ವಿನೂ ಮಧುನೂ ಒಂದು ಮಾಡಪ್ಪ, ಅವರಿಬ್ರಿಗೂ ಮದುವೆ ಮಾಡ್ಸಪ್ಪ, ತೇಜಸ್ವಿಯಿಂದಾದರೂ ಮಧು ಬಾಳು ಬೆಳಕಾಗಲಿ ಪ್ಲೀಸ್ ದೇವ್ರೆ ಅಂತ ದೇವ್ರ ಹತ್ರ ಕೇಳಿಕೊಂಡು ಕ್ಲಾಸ್ ರೂಮ್ ಕಡೆ ನಡೀತಾಳೆ. ಮುಂದಿನ ಕತೆ ನಾಳೆಗೆ.